Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ಇವಾಗ ನಾನೊಂದು ಗೋಲ್ಡನ್ ಫೇಸ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಇದು ತೊಗೊಂಡು ತುಂಬ ದಿನ ಆಯಿತು. ಸೊ ಇರಲಿ ಅಂದ್ಬಿಟ್ಟು ಎಲ್ಲೋ ಹೊರಗಡೆ ಹೋಗಬೇಕಿತ್ತು. ಸೊ ಸಡನ್ಲಿ ಇದು ಗ್ಲೋ ಕೊಡುತ್ತೆ. ಹಾಗಾಗಿ ನಾನು ಇದು ಹಾಕಿ ಒಂದು 20-15 ನಿಮಿಷ ಬಿಡ್ತೀನಿ. ಫುಲ್ಲು ಒಣಗಿದ ಮೇಲೆ ಅದು ತೆಗಿಬೇಕು. ಅದು ತೆಗಿಯುವಾಗ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಎಲ್ಲ ಬರುತ್ತೆ ನೀಟಾಗಿ. ಚೆನ್ನಾಗಿರುತ್ತೆ ಇದೊಂದು. ಮತ್ತು ಚಿಕ್ಕ ಚಿಕ್ಕ ಹೇರ್ಸ್ ಎಲ್ಲ ಇದ್ರೆ ಕೂಡ ಬಂದ್ಬಿಡುತ್ತೆ. ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ, ಕಣ್ಣತ್ರ ಉರಿಯುತ್ತೆ. ನೋಡಿ, ಫುಲ್ಲು ಹಾಕ್ಕೊಂಡಿದ್ದೀನಿ. ಇದನ್ನ ನಾನು ತೆಗಿಯೋ ತೋರಿಸಿಲ್ಲ. ಮತ್ತು ಅದು ಹಂಗೆ ಮಾಮೂಲಿ ತೆಗಿಯೋದಷ್ಟೇ, ಸುಮ್ಮನೆ ಹಂಗೆ ಹಾಕ್ಕೊಂಡಿದ್ದೀನಿ, ವಿಡಿಯೋ ಮಾಡಿ ಹಾಕಿದ್ದೀನಿ ಅಷ್ಟೇ ಅದನ್ನ. ಮತ್ತು ಅದೆಲ್ಲ ಆದಮೇಲೆ ನಾವಿಲ್ಲಿ ಅರಸಿಕಟ್ಟೆ ಅಂದ್ಬಿಟ್ಟು ನಮ್ಮೂರ ಹತ್ರ ಕೊಣನೂರಿದು, ಇಲ್ಲಿಗೆ ಬಂದಿದ್ವಿ. ನಮ್ಮ ಅಕ್ಕ ಅವ್ರದ್ದು ಒಂದು ಹರಕೆ ತೀರಿಸೋದಿತ್ತು, ಅದಕ್ಕೋಸ್ಕರ ನಾವು ಕೂಡ ಇಲ್ಲಿ ಬಂದಿದ್ವಿ. ಈ ದೇವಸ್ಥಾನ ನಮ್ಮೂರ ಪಕ್ಕದಲ್ಲೇ ಇರೋದು. ನಾನು ಈ ದೇವಸ್ಥಾನ ಹೆಸರನ್ನ ತುಂಬ ಚಿಕ್ಕ ಹುಡುಗಿಯಿಂದ ಕೇಳ್ಕೊಂಡು ಕೇಳ್ಕೊಂಡು ಬರ್ತಾಯಿದ್ದೆ. ದೇವ್ರ ದಯೆ ಇವಾಗಲಾದರೂ ದರ್ಶನ ಆಗೋ ಪುಣ್ಯ ಸಿಕ್ಕಿದೆ ನಮಗೆ. ಹೋಗ್ತಾ ಎಂಟ್ರೆನ್ಸಲ್ಲಿ ಅರಿಶಿನ ಕುಂಕುಮ ಇಟ್ಟಿರ್ತಾರೆ, ತಗೊಂಡು ನಾನು ದರ್ಶನ ಮಾಡೋಕೆ ಹೋಗ್ತಾ ಇದ್ದೀನಿ. ತುಂಬ ಪವರ್ಫುಲ್ ದೇವರಿದು. ಮುಂಚೆ ಬರೀ ಒಂದು ಚಿಕ್ಕದು ಕಲ್ಲುಗಳು ಮೂಡಿದ್ವಂತೆ, ಇವಾಗ ಅದ್ರ ಮೇಲೆ ವಿಗ್ರಹ ಎಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ರಶ್ ಇತ್ತು, ಸಂಡೇ ಹೋಗಿದ್ವಿ. ಕಾಲು ಬೇರೆ ಏಟಾಗಿತ್ತು, ಕುಂಟ್ಕೊಂಡು ಕುಂಟ್ಕೊಂಡೇ ಹೋಗಿದ್ದೀನಿ ನಾನು. ನೋಡಿ, ದೇವಸ್ಥಾನ ಇದೆ, ಮೇಲೆ ವಿಗ್ರಹ ಇದೆ, ಕೆಳಗಡೆ ಬಂದ್ಬಿಟ್ಟು ಅಲ್ಲೇ ಮೂಡಿರುವಂತಹ ಕಲ್ಲುಗಳಿದ್ದಾವೆ. ನೋಡೋಕ್ಕೆ ಒಂಥರ ಆಶ್ಚರ್ಯಕರವಾಗಿತ್ತು. ಹೆಂಗೋ ತಾಯಿನ ದರ್ಶನ ಮಾಡ್ಕೊಂಡು ನಾವು ಪುಣ್ಯವಂತರಾದ್ವಿ. ನೀವು ಕೂಡ ಆ ಥರ ಇದ್ದರೆ ಹೋಗ್ಬಿಟ್ಟು ಬನ್ನಿ. ಇಲ್ಲೇ ಅರಸಿಕಟ್ಟೆ ಅಮ್ಮ ಅಂದ್ಬಿಟ್ಟು ಕೋಣನೂರಲ್ಲಿ. ನೋಡಿ, ಕಾಣಿಸ್ತಾ ಇದೆ ಅನ್ಸ್ಕೋತೀನಿ ಕಲ್ಲು ಕೆಳಗಡೆ. ನೋಡಿ, ಇಲ್ಲೇ ಫುಲ್ಲು ಹೂವಲ್ಲೆಲ್ಲ ಮುಚ್ಚಿಬಿಟ್ಟಿದ್ದಾರೆ. ನನಗೆ ಕ್ಲಿಯರಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಇಲ್ಲಿ ನೋಡಿ, ಒಂದು ದೊಡ್ಡ ಗಂಟೆ ಇಟ್ಟಿದ್ದಾರೆ ಎಂಟ್ರೆನ್ಸಲ್ಲಿ.
ಚೆನ್ನಾಗಿತ್ತು ಒಂಥರ. ನನಗೆ ಎಳಿಯೋಕ್ಕೆ ಆಗ್ತಿರ್ಲಿಲ್ಲ, ಆದರೂ ಕಷ್ಟ ಬಿದ್ದು ಎಳಿತೀನಿ ನಾನು ನೋಡಿ. ಒಂದೆರಡು ಸಾರಿ ಹೊಡೆದ್ಬಿಟ್ಟು ಬಂದುಬಿಟ್ಟೆ, ಕುಂಟ್ಕೊಂಡು ಕುಂಟ್ಕೊಂಡೇ ಓಡಾಡ್ತಿದ್ದೆ ನಾನು. ಮತ್ತು ಇಲ್ಲಿ ಕೂಡ ಜನ ದೇವ್ರನ್ನ ವಿಗ್ರಹ ಇಟ್ಕೊಂಡು 10 ರೂಪಾಯಿ ಕೊಡಿ, 20 ರೂಪಾಯಿ ಕೊಡಿ ಅಂತ ಕೇಳ್ತಾಯಿದ್ರು. ಮತ್ತು ಎಲ್ಲ ಮುಗೀತು, ದೇವ್ರ ದರ್ಶನ ಎಲ್ಲ ಮುಗೀತು, ಬಂದ್ವಿ ನಾವು. ಬರ್ತಾ ಹಾಗೆ ಟಿಫನ್ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಈಗ ಮನೇಲಿ ನಮ್ಮದು ನಮ್ಮ ಹುಡುಗಿದೊಂದು ಕರ್ನರೇ ಇತ್ತು, ನಮ್ಮ ಭಾವನ ಮಗಳ ಕರ್ನರೇ ಇತ್ತು. ಇನ್ನು ಅವರು ಬೆಳಗ್ಗೆ ಬೆಳಗ್ಗೆನೇ ಅಡುಗೆ ಮಾಡಿರ್ತಾರೋ ಇಲ್ಲೋ ಅಷ್ಟು ಬೇಗ. ನನ್ನ ಮಗ ಬೇರೆ ಹೊಟ್ಟೆ ಹಸು ಹೊಟ್ಟೆ ಹಸು ಅಂತಿದ್ದ. ಹಾಗಾಗಿ ನಾವು ಇಲ್ಲೇ ಟಿಫನ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ರಾಮನಾಥಪುರ ಅಂದ್ಬಿಟ್ಟು ಇಲ್ಲಿ ಚೆನ್ನಾಗಿತ್ತು. ರೋಡ್ ಸೈಡ್ ಊಟ ಅಂತೂ ನಂಗೆ ತುಂಬ ಇಷ್ಟ ಆಗುತ್ತೆ. ದೊಡ್ಡ ದೊಡ್ಡ ಹೋಟೆಲ್ ನಂಗೆ ಚೂರು ಇಷ್ಟ ಆಗಲ್ಲ, ಟೇಸ್ಟ್ ಇರಲ್ಲ. ನೋಡಿ ನನ್ನ ಕಾಲು ಎಷ್ಟು ಗಾಯ ಆಗಿದೆ ಅಂದ್ಬಿಟ್ಟು, ನಿಜವಾಗ್ಲೂ ಗ್ರೇಟ್ ನಾನು. ಗ್ಲಾಸು ಹೊಳೆಲಿ ಹೆಂಗೆ ಹೊಡಿತು ಅಂದರೆ ತುಂಬಾ ನೋವಾಯಿತು, ತುಂಬ ಬ್ಲಡ್ ಹೋಯಿತು. ಹಾಸ್ಪಿಟ್ಲಿಗೆಲ್ಲ ಹೋಗಿ ನಾನು ಇಂಜೆಕ್ಷನ್ ಹಾಕ್ಸ್ಕೊಂಡು ಟ್ಯಾಬ್ಲೆಟ್ ತೊಗೊಂಡು ಔಷಧಿ ಇಸ್ಕೊಂಡು ಬಂದೆ. ತುಂಬಾ ಏಟಾಗೋಗಿತ್ತು. ಇವಾಗ ಆಯಿತು, ಮನೆಗೆಲ್ಲ ಬಂದ್ವಿ. ಕರ್ನರ್ಗೆ ಅಂದ್ಬಿಟ್ಟು ಬಸ್ಸೆಲ್ಲ ಮಾಡಿದ್ರು ಅವರು, ರೆಡಿಯಾಗಿ ಬಸ್ಸಲ್ಲೆಲ್ಲ ಕೂತಿದ್ದೀವಿ ನೋಡಿ ನಾವು. ನಾನು ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ ಅಷ್ಟೇ, ನನಗೆ ಓವರ್ ರೆಡಿ ಇಷ್ಟ ಆಗಲ್ಲ, ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ನಮ್ಮ ವಾರ್ಗಿತ್ತಿ ಇವರು, ಅವ್ರ ಸೀರೆ ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಇವರು ನಮ್ಮ ಅಕ್ಕಪಕ್ಕದ ಮನೆಯವರು ಎಲ್ಲರೂ ಹೋಗ್ತಾಯಿದ್ದೀವಿ. ಇವರು ನಮ್ಮ ರಿಲೇಷನ್ಸ್ ಇವರೆಲ್ಲರೂ, ನಮ್ಮ ವಾರ್ಗಿತ್ತಿ, ಅವ್ರ ತಮ್ಮನ ಮಿಸ್ಸಸ್ಸು, ಅಕ್ಕನ ಮಕ್ಕಳು ಎಲ್ಲರೂ ಇದ್ದೀವಿ. ಇವಳು ನಮ್ಮ ಭಾವನ ಮಗಳು, ಮದುವೆ ಹುಡುಗಿ ತಂಗಿ ಅವಳು. ಇವರು ನಮ್ಮೂರ ಯಜಮಾನರು. ಇವರೇ ನೋಡಿ ನನ್ನ ಮದುವೆ ಮಾಡಿರುವಂಥದ್ದು ಅವರು. ಅವರೇ ಇಂಥ ಕಡೆ ಗಂಡಿದೆ ಅಂದ್ಬಿಟ್ಟು ನನಗೆ ಗಂಡು ತೋರಿಸಿ ಮದುವೆ ಮಾಡಿಸಿದ್ದೆ ಅವರು. ಪಾಪ ತುಂಬ ಒಳ್ಳೆಯವರು ಅವರು ಕೂಡ. ಮಕ್ಕಳೆಲ್ಲ ತುಂಬಾ ಎಂಜಾಯ್ಮೆಂಟ್ ಮಾಡಿಬಿಟ್ರು. ನನ್ನ ಮಗ ಸುಮ್ಮನೆ ನಿಂತ್ಕೊಂಡಿದ್ದ, ಸಣ್ಣ ರೌಡಿ ಸಣ್ಣ ರೌಡಿಸಮ್ ಮಾಡ್ತಾಯಿದ್ದ. ಇವನು ನಮ್ಮ ಭಾವನ ಮಗ. ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ, ಹೋದ್ವಿ ಬಂದ್ವಿ. ಇವನು ನಮ್ಮ ವಾರ್ಗಿತಿ ತಂಗಿ ಮಗ, ತುಂಬ ಕ್ಯೂಟು, ತೀಟೆ, ಚಂದ ಅವನೊಂಥರ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದ. ಪಾಪ ಅವರಪ್ಪ ಇವಾಗ ರೀಸೆಂಟಾಗಿ ಡೆತ್ ಆದರು. ಅವರು ಕೂಡ ತುಂಬ ಒಳ್ಳೆಯ ಮನುಷ್ಯ.
ನಮ್ಮ ರೀತಿ ಎಲ್ಲರಿಗೂ ಹೂ ತಂದ್ಬಿಟ್ಟು ಕಟ್ ಮಾಡಿ ಕೊಡ್ತಾಯಿದ್ರು. ನಮ್ಮ ಸೈಡೆಲ್ಲ ಮದುವೆ ಟೈಮಲ್ಲಿ ಎಲ್ಲರೂ ಬ್ಲ್ಯಾಕ್ ಬಳೆ ಹಾಕ್ಕೊಂತಾರೆ, ಕೆಲವರು ಗ್ರೀನ್ ಹಾಕ್ಕೊಂತಾರೆ, ರೆಡ್ ಹಾಕ್ಕೊಂತಾರೆ. ನಮ್ಮ ಸೈಡ್ ಬ್ಲ್ಯಾಕ್ ಹಾಕ್ಕೊಂತೀವಿ. ಹೂವೆಲ್ಲ ಕೊಟ್ಟರು, ಮುಡ್ಕೊಂಡ್ವಿ. ಬಂತು ಹುಡುಗಿ ಮನೆ. ನಮ್ಮ ಭಾವ ಇವರು, ನಮ್ಮ ಮನೆಯವರಣ್ಣ. ಬಂದ್ವಿ. ಇಲ್ಲಿ ಕೆಲವು ಇವ್ರು ನಮ್ಮ ಅತ್ತೆ, ಇವರು ಫ್ರೆಂಡ್ಸ್, ಇವರೆಲ್ಲರಿಗೂ ಗೊತ್ತಿದೆ ಮೋಸ್ಟ್ಲಿ ನಿಮಗೆ. ಬಂದ್ವಿ. ಇಲ್ಲಿ ಕೆಲವು ಸಂಪ್ರದಾಯಗಳಿದ್ದಾವೆ, ಸಂಪ್ರದಾಯ ಮಾಡ್ತಾಯಿದ್ರು. ವಿಡಿಯೋ ತುಂಬ ಫಾಸ್ಟ್ ಇಕ್ಕಿದ್ದೀನಿ, ತುಂಬ ಲಾಂಗ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಇದು ಹುಡುಗ ಮನೆ ಇದು. ಎಲ್ಲರೂ ಬಂದಿದ್ವಿ, ನಮ್ಮೂರಲ್ಲಿ ತುಂಬ ಜನ ಬಂದಿದ್ವಿ, ಅಕ್ಕಪಕ್ಕದವರೆಲ್ಲರೂ. ನನ್ನ ಮಗಳಿಗೆ ಪಾಪ ಬಟ್ಟೆ ಇರಲಿಲ್ಲ, ಅವಳು ಮದುವೆ ದಿನಾನೇ ಹುಡುಗನ ಮನೆಗೆ ಹೋಗಿದ್ಲು. ಅಟ್ಲದಂಗಿ ಅಂತ ಹೇಳ್ತಾರೆ ನಮ್ಮ ಕಡೆ. ಕರ್ಕೊಂಡು ಹೋಗಿದ್ಲು, ಬಟ್ಟೆ ಇರಲಿಲ್ಲ. ನಾನೇ ಒಂದು ಹೊಸ ಬಟ್ಟೆ ತಗೊಂಡು ಹೋದೆ. ಎಲ್ಲ ಆ ಕಡೆ ಈ ಕಡೆ ಮಿಸ್ ಆಗಿದ್ವು, ಹುಡ್ಕೋಕ್ಕಾಗಿಲ್ಲ. ನಾನು ಕಳಶ ಹಿಡ್ಕೊಂಡು ನಿಂತಿದ್ದೆ. ಈ ಕಡೆ ಹುಡುಗ ನಿಂತಿದ್ದಾರೆ ನೋಡಿ, ಅವರೇ ಮದುವೆ ಹುಡುಗ ನೋಡಿ ಇವರು. ಇವಾಗ ಅಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಕಳಶಕ್ಕೆ ಕುಂಕುಮ ಎಲ್ಲ ಇಟ್ಬಿಟ್ಟು ಏನೇನೋ ಅವ್ರದ್ದು ಶಾಸ್ತ್ರ. ಅದಕ್ಕೆ ಅರೇಂಜ್ ಮ್ಯಾರೇಜ್ ಆಗಬೇಕನ್ನೋದು. ಲವ್ ಮ್ಯಾರೇಜ್ ಆದರೆ ನಿಜವಾಗ್ಲೂ ಇವೆಲ್ಲ ಸಿಗಲ್ಲ ನಿಮಗೆ. ಅರೇಂಜ್ ಮ್ಯಾರೇಜ್ ಆದರೆ ಪ್ರತಿಯೊಂದನ್ನು ಕೂಡ ನಾವು ಅನುಭವಿಸ್ಬೋದು. ಅಲ್ಲಿ ಕಳಶ ಪೂಜೆ ಮಾಡೋಕ್ಕೆ ಏನೋ ಅದು ಕೊಡೋದು ತರೋದು ಅಂತೇನೋ ಹೇಳ್ತಾರೆ. ಮನೆ ಮನೆ ತುಂಬಿಸ್ಕೊಳ್ಳೋದು ಫ್ರೆಂಡ್ಸ್, ಮನೆ ತುಂಬಿಸ್ಕೊಳ್ಳೋದು ಅಂತೀವಿ, ಅದನ್ನೇ ಅವ್ರು ಮಾಡ್ತಾಯಿದ್ರಲ್ಲಿ. ಮಳೆ ಬೇರೆ ಬರೋ ಥರ ಇತ್ತು ನೋಡಿ. ಸೆಂಟ್ರಲ್ಲಿ ನಿಂತಿದ್ದಾರಲ್ಲ ಅವ್ರು ನಮ್ಮ ವಾರ್ಗಿತ್ತಿ ಅಪ್ಪ ಅವರು. ಇದೆಲ್ಲ ನೋಡೋಕ್ಕೊಂಥರ ತುಂಬ ಖುಷಿಯಾಗುತ್ತೆ ನನಗಂತೂ. ನಾನು ವೀಡಿಯೋ ಮಾಡಿಲ್ಲ, ಇದು ಮೊಬೈಲ್ ನಾನು ಬೇರೆಯವ್ರ ಕೈಯಲ್ಲಿ ಕೊಟ್ಟಿದ್ದೆ ವೀಡಿಯೋ ಮಾಡಿ ಅಂದ್ಬಿಟ್ಟು. ನನಗೆ ವೀಡಿಯೋ ಮಾಡೋಕ್ಕೆ ಅಲ್ಲಿ ಎಲ್ಲರೂ ನೋಡ್ತಾ ಇರ್ತಾರೆ, ಹಳ್ಳಿ ಜನ ಗೊತ್ತೇ ಇದೆಯಲ್ಲ, ಏನು ಇವಳು ಮೊಬೈಲ್ ಹಿಡ್ಕೊಂಡೇ ಇರ್ತಾಳೆ ಕೈಯಲ್ಲಿ ಅಂತ ಅಂತಾರೆ. ಹಂಗಾಗಿ ನಾನು ಸ್ವಲ್ಪ ಅವಾಯ್ಡ್ ಮಾಡಿದೆ, ಮೇಯ್ನ್ ಮೇನು ವೀಡಿಯೋ ಮಾಡಲೇ ಇಲ್ಲ. ನೋಡಿ, ಈ ಕಡೆ ಹುಡುಗಿ ಕಡೆಯವ್ರು ನಿಂತಿದ್ದೀವಿ, ಆ ಕಡೆ ಹುಡುಗನ ಕಡೆಯವ್ರು ನಿಂತಿದ್ದೀವಿ. ಅವ್ರು ನೋಡಿ ಸೆಂಟ್ರಲ್ ನಿಂತಿದ್ದಾರಲ್ಲ, ಅವರು ನಮ್ಮ ವಾರ್ಗಿತಿ ತಮ್ಮ ಅವರು. ಚೆನ್ನಾಗಿತ್ತು ಒಂಥರ ಇದೆಲ್ಲ ನೋಡೋಕ್ಕೆ ಆಗಲಿ ಅನುಭವಿಸೋಕ್ಕೆಲ್ಲ ಪುಣ್ಯ ಮಾಡ್ಕೊಂಡು ಬಂದಿರಬೇಕು. ಇವಾಗೆಲ್ಲ ತುಂಬ ಲವ್ ಮ್ಯಾರೇಜ್ಗಳು, ಇದೆಲ್ಲ ಸಿಗಲ್ಲ ಅವ್ರಿಗೆ. ನನ್ನ ತಂಗಿರ್ದು ಇಬ್ಬರದು ಲವ್ ಮ್ಯಾರೇಜು. ಇವಾಗ ನೋಡಿ ನಾನು ಕಳಶ ಪೂಜೆ ಮಾಡೋಕೆ ಹೋಗ್ತಾ ಇದ್ದೀನಿ ನಾನು.
ಅಲ್ಲಿ ಹುಡುಗಿ ಇನ್ನೊಬ್ಳು ನಿಂತಿದ್ದಾಳಲ್ಲ ಕಳಶ ಹಿಡ್ಕೊಂಡು, ಅವಳು ಬಂದ್ಬಿಟ್ಟು ಹುಡುಗನ ತಂಗಿ. ನನಗಿದೆಲ್ಲ ಮಾಡೋಕ್ಕೆ ಬರ್ತಿರ್ಲಿಲ್ಲ ಸರಿಯಾಗಿ. ಪಾಪ ಅವಳು ಮಾಡೋದನ್ನ ನೋಡ್ಕೊಂಡು ನಾನು ಮಾಡ್ತಾಯಿದ್ದೆ. ನನಗೆ ಅಷ್ಟೊಂದು ಎಲ್ಲ ಗೊತ್ತಾಗಲ್ಲ, ನೋಡಿದ್ರೆ ಗೊತ್ತಾಗುತ್ತೆ. ಆದರೂ ಅದಾಡ್ಕೊಂಡು ಮಾಡಿದೆ, ಮಾಡಲೇಬೇಕು. ಕಾಲು ಬೇರೆ ತುಂಬ ಏಟಾಗಿತ್ತಲ್ಲ, ನಂಗೆ ಕಾಲ್ದೇ ನನಗೆ ಮೈಂಡೆಲ್ಲ ಫುಲ್ಲು ಕಾಲು ಮೇಲೆ ಇತ್ತು. ಚಪ್ಪಲಿ ಹಾಕೊಳಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ಅಷ್ಟೊಂದು ನೋವಾಗಿತ್ತು. ಯಾರಿಗೆ ಹೇಳ್ಕೊಳಕ್ಕೂ ಆಗ್ತಿರ್ಲಿಲ್ಲ, ಕುತ್ಕೊಳ್ಳೋಂಗೂ ಇಲ್ಲ. ನಾವೊಂದು ಸರಿ, ನಾವೆರಡು ಸರಿ, ಅವ್ರು ಮೂರು ಸರಿ, ಇಲ್ಲ ಅವ್ರು ಎರಡು ಸರಿ, ನಾವು ಮೂರು ಸರಿ, 5 ಸರಿ ಇದನ್ನೇ ಮಾಡ್ತಾರೆ. ನಮ್ಮ ಕಡೆ ಈ ಥರ ಇದೆ, ನಿಮ್ಮ ಕಡೆ ಹೇಗೆ ಹೇಗೆ ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಈ ಕಡೆ ನಿಂತಿರಲ್ಲ ಪಿಂಕ್ ಸ್ಯಾರಿ ಅವ್ರು ನಮ್ಮ ವಾರಗಿತ್ತಿ ತಂಗಿ. ಇನ್ನು ಆ ಕಡೆ ಎಲ್ಲ ನಮ್ಮ ಊರಲ್ಲಿ ಇರೋರು, ಅಕ್ಕಪಕ್ಕದವರು. ನೋಡಿ ಇವಾಗ ಲಾಸ್ಟಲ್ಲಿ ಅವರು ಅಕ್ಷತೆ ಹಾಕ್ತೀವಿ, ಆವಾಗ ಛತ್ರಿನ ಅವ್ರದ್ದು ಇವ್ರದ್ದು ಈ ಥರ ಇಟ್ಕೊತಾರೆ ಜೋರಾಗಿ. ಇದೆಲ್ಲ ಹೇಳೋದಕ್ಕಿಂತ ನೋಡೋಕ್ಕೇನೆ ತುಂಬ ಚೆನ್ನಾಗಿರುತ್ತೆ. ಈಗ ಹುಡುಗ ಹುಡುಗಿನ ಕೂರಿಸ್ಬಿಟ್ಟು ನಾವು ಬೂಂದಿ ಎಲ್ಲನೂ ಹಾಕ್ತೀವಿ. ಸ್ವೀಟ್ ಒಂದು ಸಾರಿ, ಬೂಂದಿ ಒಂದು ಸಾರಿ, ಹಣ್ಣುಗಳೊಂದು ಸಾರಿ ಹಾಕಿಡ್ತೀವಿ. ಅದನ್ನು ನಮ್ಮೂರವ್ರೊಬ್ಬರು ಮಾಡ್ತಾಯಿದ್ದಾರೆ. ಈಗ ಅದು ಇಟ್ಬಿಟ್ಟು ಆ ಥರ ಒಸ್ತಾರೆ, ಈ ಒಬ್ರಿಗೊಬ್ರು ತಿನ್ನಿಸ್ಕೊಳ್ಳಿ ಅಂದ್ಬಿಟ್ಟು. ಇವಾಗ ನೋಡಿ ಎಲ್ಲರೂ ಬಾಚ್ಕೊತಾರೆ. ಇವಾಗ ಥರ ಚೆನ್ನಾಗಿರುತ್ತೆ. ನನಗೂ ಕೂಡ ಇದೇ ಥರ ಮಾಡಿದರು. ಇವಳು ನೋಡಿ ಅಕ್ಕ ಭಾವಂಗೆ ಮೊಡ್ಲಕ್ಕಿ ಒಯ್ತಾ ಇದ್ದಾಳೆ. ಅವಳ ಡ್ರೆಸ್ ತುಂಬ ಚೆನ್ನಾಗಿತ್ತು. ಅವಳು ಒಯ್ಬೇಕಂತ ಆ ಥರ ಆಸೆ ಇತ್ತು ಮಡ್ಲಕ್ಕಿ. ಅವಳೇ ಕೇಳಿದ್ಲು ನಾನು ಒಯ್ಬೋದಾ ಅಂದ್ಬಿಟ್ಟು ಒಯ್ದ್ಲು. ಇವಾಗ ಗಂಡನಿಗೆ ಹೆಂಡ್ತಿ ಮಡ್ಲಕ್ಕಿ ಒಯ್ತಾಳೆ, ತಿರ್ಗಾ ಮತ್ತೆ ಹೆಂಡ್ತಿಗೆ ಗಂಡ ಮಡ್ಲಕ್ಕಿ ಒಯ್ಯೋದು ಥರ ಚೆನ್ನಾಗಿದೆ. ನಿಮ್ಮ ಒಬ್ಬೊಬ್ಬರ ಕಡೆ ಒಂದೊಂದು ಥರ ಇರುತ್ತೆ. ನಮ್ಮ ಹಾಸನ ಡಿಸ್ಟಿಕಲ್ಲೆಲ್ಲ ಹೀಗೇನೆ ಮಾಡೋದು. ಬೇಗ ಬೇಗ ಮಾಡಿಬಿಟ್ಲು ಇವಳು. ಚೆನ್ನಾಗಿದೆ, ಇಬ್ಬರು ಜೋಡಿ ಚೆನ್ನಾಗಿದೆ. ಇಬ್ಬರಿಗೂ ಮತ್ತೊಮ್ಮೆ ಹ್ಯಾಪಿ ಮ್ಯಾರೇಜ್ ಲೈಫ್.
ಶರಣ್ ಮಾಡ್ಕೊಳ್ಳು.
ಒಳ್ಳೇದಾಗಲಿ, ಚೆನ್ನಾಗಿರಿ, ನೂರು ಕಾಲ ಚೆನ್ನಾಗಿರಿ. ಮತ್ತು ಇವಾಗ ಹುಡುಗಿಗೆ ಹುಡುಗ ಮಡ್ಲಕ್ಕಿ ಒಯ್ಯೋದು. ಲವ್ ಮ್ಯಾರೇಜ್ ಇವ್ರದ್ದು, love with arrange marriage. Love ಮಾಡಿ ಎಲ್ಲರನ್ನೂ ಒಪ್ಪಿಸಿ ಮದುವೆ ಆಗಿದ್ದಾಳೆ, ಗ್ರೇಟು.
ಮನೆ ಕೂಡ ಮಾವನ ಮಗಳೇ ಅನ್ನೋ.
ತಟ್ಟಲಾರತಿ ತಂದು ಬೆಳಗರೆ, ತಟ್ಟಲಾರತಿ ತಂದು ಬೆಳಗರ ಕಣ್ಣು ನೋಡೆ, ಬೆಚ್ಚಿ ಬಿದ್ದೋರಿಗ ಮೋದಿವಣ್ಣ. ಸೊ ಜೈ ಮಂಗಳ ನಿತ್ಯ.
ಸೊ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಮಿಸ್ ಮಾಡಬೇಡಿ, ವಿಡಿಯೋ ಸ್ಕಿಪ್ ಮಾಡಬೇಡಿ, ಫುಲ್ಲು ನೋಡಿ. ಇವಾಗ ಬರ್ತಾರೆ ನೋಡಿ ಇವರು, ನನ್ನ ಮದುವೆ ಮಾಡಿಸಿದ್ದೀವ್ರೆ. ಹುಡುಗ ನೋಡಿ ಮದುವೆ ಮಾಡಿಸಿದ್ದೀವ್ರೆ. ತುಂಬ thanks, ಬಾಯ್.